ವಾರದ ಮುಂಚೆ ಕರೀಲಿ ಅಲ್ವಾ? ಒಂದು ನಾವು ಹೋಗಿ ಮುಖ್ಯಮಂತ್ರಿ ಕರಿಬೇಕಾದ್ರೆ ಒಂದು ಹದಿನೈದು ಇಪ್ಪತ್ತು ದಿವಸ ಮುಂಚೆ ಹೋಗಿ ಬರೆಸಿ ಬರ್ತೀವಿ, ಸರ್ ಹಿಂಗಿದೆ ಬರಬೇಕು ಅಂತ ಕರಿತೀವಿ. ಇವರು ಬಂದು ಮೂರು ದಿವಸಕ್ಕೆ ಇವ್ರು ಬಂದುಬಿಡ್ಬೇಕಂತ ಮುಖ್ಯಮಂತ್ರಿಗಳು. ಹಾಗಾದ್ರೆ ಮೋದಿಜಿಯವರು ಅವತ್ತು ಕರೆದ ಬಂದುಬಿಡ್ತಾರಾ? ಹಾಂ, ಮೋದಿಜಿ ಮೇಲಿಂದ ಇಳಿದ್ಯಾರೆ, ಮತ್ತು Siddaramaiah ಕೆಳಗಿಳ್ದಾರನ? ಹಾಂ, ಏನ್ರಿ ನ್ಯಾಯ ಬೇಕಲ್ಲ? ನಮಗೇನು ಬೇಡ, ಆ ಥರ ಏನಿಲ್ಲ. ನಮ್ಮ ಈ ರಾಜ್ಯದ ನಮ್ಗೆ ಹಕ್ಕಿದೆ, ರಾಜ್ಯದ ಸರ್ಕಾರದ ಟ್ಯಾಕ್ಸ್ ಇದೆ. ಹಾಂ, ನೀವ್ಯಾಕೆ ಈ ಥರ ಮಾಡಿ ಸಾಯ್ತೀರಿ? ನಾನು ಹೇಳಿದ್ದೀನಿ, ಸಿಗಂದೂರು ಸೇತುವೆದು ನಮ್ಮ ಪಾತ್ರ ಇಲ್ಲಪ್ಪ, ನಿಮ್ಮದೇ ದುಡ್ಡು, ಯಡಿಯೂರಪ್ಪನವ್ರ ಕೊಡುಗೆ. ಆ ಯಡಿಯೂರಪ್ಪನವ್ರು ಆ ಮುಖ್ಯಮಂತ್ರಿ ಆದಾಗ ಕೊಟ್ಟಿದ್ದಾರೆ, ಅವ್ರಿಗೆ ಅಭಿನಂದನೆಗಳಂತ ಹೇಳಿದ್ದೆ ನಾವು. ಎಲ್ಲವನ್ನು ಅವ್ರ ಪರವಾಗಿ ನೀವೇ ಮಾಡ್ಕೋ, ನೀನೇ ಹೊತ್ಕೋ ಅಂತ ಹೇಳಿದ್ದೀನಿ. ರಾಘವೇಂದ್ರ ನೀನೇ ಕಿರೀಟ ಹಾಕೋ ಮರೆ, ನಮಗೇನು ಕಿರೀಟ ಬೇಡ, ನಮ್ದಲ್ಲ, ನಾವು ಹಸಿರು ಮಕ್ಕಿಗೆ ಮಾತ್ರ ಕೊಟ್ಟಿದ್ದೀವಿ. ಹಸಿರು ಮಕ್ಕಿ ಸೇತುವೆ ನಮ್ಮದು. ಅಲ್ಲೂ ನಿರಾಶ್ರಿದ್ದಾರೆ, ಅಲ್ಲೂ ಮುಳುಗಡೆಯರು ಇದ್ದಾರೆ, ಅಲ್ಲಿಯೂ ಅವ್ರಿಗೆ ಸಂಪರ್ಕ ಬೇಕು, ಅದಕ್ಕಾಗಿ ನಾವು ಕೊಟ್ಟಿದ್ದೀವಿ. ನೀವು ಏನೋ ದೊಡ್ಡ ಯೋಜನೆ, ನಾನೇ ಕೊಟ್ಟಿದ್ದೆ ಹಿಂದೆ ಯಡಿಯೂರಪ್ಪನವರಿಗೆ, ನಾನೇ ಹೋಗಿ ಎಮ್ ಎಲ್ ಎ ಆದ ಸಂದರ್ಭದಲ್ಲಿ ಅವರಿಗೆ ಎಲ್ಲ ಮನವರಿಕೆ ಮಾಡಿಸಿ, ಸರ್ ಇದಕ್ಕೊಂದು ದುಡ್ಡು ಇಡಬೇಕು, ಇಲ್ಲಾಂದರೆ ಆಗೋದಿಲ್ಲ ಅಂತೇಳಿ ನನ್ನ ಲೆಟ್ರ್ ಮೇಲೆ ನೂರು ಕೋಟಿ ರೂಪಾಯಿನ ಅನುದಾನವನ್ನು ಸ್ಯಾಂಕ್ಷನ್ ಮಾಡಿಸಿದ್ರು. ನಿಮಗೆ ಲೆಟ್ರೆಲ್ಲ ಕೊಟ್ಟಿದ್ದೀನಿ ನಾನು. ನೂರು ಹಾಂ ಒಂಬತ್ತರಲ್ಲಿ ನೂರು ಕೋಟಿ ರೂಪಾಯಿ ಅನುದಾನವನ್ನು ಸ್ಯಾಂಕ್ಷನ್ ಆಯಿತು. ಸ್ಯಾಂಕ್ಷನ್ ಆಗಿ ಅವಾಗ ಬೆಳೆಗಾರರು ಸ್ಯಾಂಕ್ಷನ್ ಮಾಡೇ ಬಿಟ್ಟರು. ಆದರೆ ಇದು ಸಾಕಾಗೋದಲ್ಲ ನಮಗೆ, ಇಷ್ಟೊಂದು ದುಡ್ಡು ಮುಂದೆ ಮೂರುನೂರು ನಾನ್ನೂರು ಕೋಟಿ ಹಾಕೋಕ್ಕಾಗೋದಲ್ಲ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಹೋಗಿ ಮನವಿ ಮಾಡಿ ಅಲ್ಲಿಂದ ತರಿಸಿದ್ರು. ಆಮೇಲೆ ಆಮೇಲೆ ಇದನ್ನು ದುಡ್ಡು ಅಲ್ಲಿ ಬೇರೆ ಕಡೆ ಹಾಕ್ಕೊಂಡಿದ್ದಾರೆ. ಹಾಗೆ ಆಗಿದೆ. ಇಷ್ಟೆಲ್ಲ ಆಗಿದ ವರ್ಕನ್ನು ಇವತ್ತು ಈ ಥರ ಇವರು ನಾನೇ ಮಾಡಿಸಿದ್ದು, ನಾನೇ ಇದು ಮಾಡಬೇಕು, ನಮ್ಮದೇ ಪಕ್ಷದ ಆಗಬೇಕು ಕಾರ್ಯಕ್ರಮ ಅಂತ ಮಾಡಿದ್ದೀರಿ. ನಮಗೇನು ಬೇಜಾರಿಲ್ಲ, ಆ ಭಾಗದ ಜನರಿಗೆ ನಿರಾಶ್ರಿತರಾಗಿದ್ದರು, ಆ ಭಾಗದ ಜನರಿಗೆ ಬೇಕಾಗಿತ್ತು, ಇವತ್ತೊಂದು ಒಳ್ಳೆಯ ಕೆಲಸ ಆಗಿದೆ, ನಾವು ಸಂತೋಷ ಪಡ್ತೀವಿ. ಇಲ್ಲ ಅಂತ ನಾವೇನು ಅವರಿಗೆ ಬೇಡ ಅಂದಿಲ್ಲ. ಕರೆಯೋಕ್ಕೆ ನಿಮಗೆ ಇರಲಿ ಬಿಡಿ, ನಮಗೂ ಇದೊಂದು ಸ ಪಾಠ.
ಕಾಗೋಡು ತಿಮ್ಮಪ್ಪ ಅವ್ರಿಗೇನು ಸೂಚನೆ ಇರಲಿಲ್ಲ?
ಹಾಂ,
ಕಾಗೋಡು ತಿಮ್ಮಪ್ಪ ಅವ್ರಿಗೇನು ಸೂಚನೆ ಇರಲಿಲ್ಲ?
ಕಾಗೋಡು ತಿಮ್ಮಪ್ಪನವ್ರು ಪಾಪ ಅವ್ರಿಗೆ ನೀವೇನಿಲ್ಲ, ಅವ್ರಿಗೇನು ಯಾವ ಕರೆದು ಬರ್ತಾರೆ, ಅವ್ರಿಗೇನಿಲ್ಲ ಪಾಪ, ಅವರು ಯಾವುದಕ್ಕೂ ಇಲ್ಲ ಅನ್ನೋದಲ್ಲ, ಅವ್ರು ಬರ್ತಾರೆ, ಅವ್ರಿಗೇನಿಲ್ಲ.
ಇದು ಈ ಬೇಳೂರವರು ಬಗ್ಗೆ ಅಥವಾ ಬೇಳೂರವರು ಮಾತಾಡೋದ್ರ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ಏನಾದರೂ ಅನುಮಾನ?
ಸೇತುವೆ, ಸಿಗಂದೂರು ಸೇತುವೆ ಉದ್ಘಾಟನೆ ಆಗಿದೆ, ಖುಷಿ ನನಗೇನಿಲ್ಲ. ಭಾಳ ಭಾಗದ ಜನರದ್ದು ಆಸೆ ಇತ್ತು, ಆಗಿದೆ. ನಾನು ಯಾವತ್ತೂ ಅಡಚಣೆ ಮಾಡಲಿಲ್ಲ. ನಾನೇ ಹಿಂದೆ ಹೋರಾಟ ಮಾಡಿದ್ದೆ, ನಾನೇ ಸಹ ಅದಕ್ಕೆ ಸಪೋರ್ಟ್ ಮಾಡಲಿಕ್ಕೆ ಎಲ್ಲ ರೀತಿಯ ಸಹಕಾರ ಕೊಟ್ಟಿದ್ದೆ, ಕಾಲ್ನಡಿಗೆಯಲ್ಲಿ ಓಡಾಡಿದ್ದೆ. ಆನಂತರ ಇವತ್ತು ನಾನು ಬಂದ ಮೇಲೆ ಎರಡು ವರ್ಷದ ನಂತರ ನಾನೇ ಸ್ವತಃ ನಿಂತು ಇಲ್ಲಿ ಒಂದು ಚೂರು ತೊಂದರೆ ಆಗಬಾರ್ದು, ಬೇಗ ಮುಗಿಸಿ ಆ ಭಾಗದ ಜನರಿಗೆ ಕೊಟ್ಬಿಡಿ ಅಂತಲೂ ಸಹ ನಾನು ಅಧಿಕಾರಿಗಳನ್ನೆಲ್ಲ ಕರೆದು ಮಾತಾಡಿ ಹಣವನ್ನು ಯಾವುದೇ ಒಂದು ಇಂಚು ನಿಲ್ಲಕ್ಕೆ ಬಿಟ್ಟಿಲ್ಲ. ಒಂದು ಒಂದು ಇಂಚು ಹಣವನ್ನು ನಿಲ್ಸಕ್ಕೆ ನಾವು ಬಿಟ್ಟಿಲ್ಲ. ಹಂಗೆ ತಕ್ಕ ತಕ್ಷಣ ಮಾಡಿಕೊಟ್ಟು ಎಲ್ಲ ಮಾಡಿಕೊಟ್ಟಿದ್ದೀವಿ. ಆದರೆ ಇವತ್ತು ಆ ಸೇತುವೆ ಮಾಡಬೇಕಾದ್ರೆ ಎರಡು ಸೇತುವೆ ಒಂದೇ ಅಲ್ಲ, ಎರಡು ಸಾವಿರ ಕೋಟಿ ರೂಪಾಯಿಯ ಒಂದು ಯೋಜನೆಯನ್ನು ಇವತ್ತು ಮೂರ್ನಾಲ್ಕು ಕಡೆ ಯೋಜನೆಯನ್ನು ಜಾರಿಗೊಳಿಸ್ಬೇಕಾದ್ರೆ, ಉದ್ಘಾಟನೆ ಮಾಡಬೇಕಾದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನು ಕರೀಲಿಕ್ಕೆ ನಿಮ್ಗೆ ಯೋಗ್ಯತೆ ಆಗಲ್ಲ ಅಂದರೆ ಏನು ಅರ್ಥ ಏನಿದು? ಹಾಂ, ಒಂದೇ ಸೇತುವೆ ಆದರೆ ಪರವಾಗಿಲ್ಲ, ಹೆಂಗ ನಡ್ಕೊಂಡು ಹೋಗ್ತಿತ್ತು. ಎರಡು ಸಾವಿರ ಕೋಟಿ ಇವತ್ತು ಅವರು ನಿನ್ನೆ ಶಂಕುಸ್ಥಾಪನೆ ಉದ್ಘಾಟನೆ ಎಲ್ಲ ಮಾಡಿದ್ದಾರೆ. ಇವತ್ತು ಒಬ್ಬ ಮುಖ್ಯಮಂತ್ರಿಗೆ ಮೂರು ದಿವಸ ಹೋಗ್ಬಿಟ್ಟು ನೀವು ಕಾರ್ಡ್ ಕೊಟ್ಟು ಬನ್ನಿ ಅನ್ನೋಕ್ಕೆ ಇದೇನು ಮದುವೆ ಕಾರ್ಡಾ? ಹಾಂ, ಅವರು ಒಬ್ಬ ಮುಖ್ಯಮಂತ್ರಿಗಳು ಕರಿಬೇಕು, ಮುಂಚೆ ಕರೆದು ಇದು ಮಾಡ್ಬೇಕನ್ನೋದು ಗೊತ್ತಿಲ್ವಾ? ಗಡ್ಕರಿಗೆ ಮೂರು ದಿವಸ ಮುಂಚೆ ಲೆಟ್ರ್ ಮಾಡಿದ್ದಾರೆ, ಆದರೂ ಸಹ ಇವರು ಮಾಡಿದ್ದಾರೆ. ಇಲ್ಲೊಬ್ಬ ಎಂ ಪಿ ಇದ್ದಾನೆ, ನರಿಬುದ್ಧಿ ಎಂ ಪಿ ಅವರು. ಈ ಎಂ ಪಿ ಎಲ್ಲ ರೀತಿಯ ಜೋಶಿ ಅವ್ರನ್ನ ಹಿಡ್ಕೊಂಡು ಮಾಡಿದ್ದಾರೆ, ಇವೆಲ್ಲ ಮಾಡಿದ್ದಾರೆ. ಇವ್ರಿಗೇನಂದರೆ ನಾವು ಬರಬಾರ್ದು. ಆ ಎರಡು ಸಾವಿರ ಕೋಟಿ ತಂದಾಗ ಇಲ್ಲಿ ಹೇಳ್ತಾರೆ ಮುಖ್ಯಮಂತ್ರಿಗಳು, ಏನ್ರೀ ನಾವು ಟ್ಯಾಕ್ಸ್ ಕಟ್ಟಿಲ್ಲನ್ರೀ, ನಾವು ರಾಜ್ಯದಲ್ಲೇ ಎರಡನೇ ಸ್ಥಾನದಲ್ಲಿ ಟ್ಯಾಕ್ಸ್ ಕಟ್ತಾ ಇದ್ದೀವಿ ಜಿ ಎಸ್ ಟಿಯಲ್ಲಿ, ನಮ್ಮ ರಾ ನಮ್ಮ ರಾಜ್ಯ ಹೈಯೆಸ್ಟ್ ಟ್ಯಾಕ್ಸ್ ಕಟ್ತಾ ಇದ್ದೀವಿ, ಏನು ಇವ್ರು ಕೊಡಬೇಕಾಗಿತ್ತು ಕೊಟ್ಟಿದ್ದಾರೆ ಅಂತಾರೆ. ಇವರಿಗೆ ಮುಜುಗರ ಆಗುತ್ತೆ, ಇವ್ರದ್ದು ಇಲ್ಲಿ ಹೈಲೈಟ್ ಆಗಬೇಕು, ಇವರು ಇಲ್ಲಿ ಸೇತುವೆದು ಹೈಲೈಟ್ ಮಾಡ್ಕೋಬೇಕು. ಹಾಂ, ಇವೆಲ್ಲವನ್ನು ಪ್ಲ್ಯಾನ್ ಮಾಡಿ ಇವತ್ತು ಈ ರೀತಿಯ ಒಂದು ಅವಮಾನ ಮಾಡಿದ್ದಾರೆ. ಇದನ್ನು ನಾವು ಹೋಗೋಕ್ಕೆ ತಯಾರಿದ್ದೆ, ನನಗೇನು ಆ ಕ್ಷೇತ್ರದ ಒಂದು ಸೇತುವೆ ಆಗುತ್ತೆ, ಹೋಗೋಕ್ಕೆ ತಯಾರಿದ್ದೆ. ಮುಖ್ಯಮಂತ್ರಿಗಳು ಅದಕ್ಕೆ ಬೇಡ ಅಂತ ಹೇಳಿದ್ದಾರೆ, ನಾವು ಹೋಗಲಿಲ್ಲ. ಇದು ಮುಖ್ಯಮಂತ್ರಿಯವರು ಈಗಾಗಲೇ ಪ್ರಧಾನಮಂತ್ರಿಯವರಿಗೂ ಲೆಟರ್ ಮಾಡಿದ್ದಾರೆ, ಪ್ರೋಟೋಕಾಲನ್ನು ಉಲ್ಲಂಘನೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಇಷ್ಟು ಕೀಳು ಮಟ್ಟದ ರಾಜಕಾರಣವನ್ನು ಇವತ್ತು ಇವರು ಮಾಡಿದ್ದಾರೆ, ಇದು ತಪ್ಪು. ಇದು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಎರಡೂ ಸರ್ಕಾರಗಳ ಜೊತೆಗೆ ಹೋಗಬೇಕು. ಯಾಕೆ ಇವ್ರಿಗೆ ಮುಖ್ಯಮಂತ್ರಿಯವರು ಬರಬಾರ್ದಾ? ರಾಜ್ಯದ ಮಂತ್ರಿಗಳೆಲ್ಲ ಬರಬಾರ್ದಾ? ಏನು ಇವ್ರದ್ದು ಏನು ಉದ್ದೇಶ ಏನು ಇವ್ರದ್ದು? ಇವ್ರು ಯಡಿಯೂರಪ್ಪನವ್ರು ಬರ್ಬೋದು, ಇವ್ರು ಯಡಿಯೂರಪ್ಪನವ್ರ ಹೆಸರು ಹಾಕೊಂಡು ಕರ್ಕೊ ಬರ್ಬೋದು ಇವರಿಗೆಲ್ಲ, ಆದರೆ ಮುಖ್ಯಮಂತ್ರಿಗಳು ಬರಬಾರ್ದು ಅನ್ನೋದು ಉದ್ದೇಶ ಇದೆಯಲ್ಲ. ಹಾಂ, ಕೇವಲ ತುಮ್ರಿ ಸೇತುವೆ ನಾವು ಕೇಳ್ತಾ ಇರಲಿಲ್ಲ. ಆಯ್ತು ನಾವು ಬರ್ತೀವಿ, ಸ ಜಾರಕಿಹೊಳಿಯವರು ನಾವು ಯಾರೋ ಬಂದು ಉದ್ಘಾಟನೆ ಮಾಡೋಕ್ಕೆ ಬರ್ತಿದ್ದೀವಿ. ಇವರು ಅದನ್ನು ಬಿ ಜೆ ಪಿಯ ಪಕ್ಷದ ಕಾರ್ಯಕ್ರಮವಾಗಿ ಮಾಡಿಕೊಂಡು ಇವತ್ತಿದ್ದಾರೆ. ನಾನು ಮುಖ್ಯಮಂತ್ರಿಗಳಿಗೂ ಹೇಳೋದಿಷ್ಟೇ, ಯಾವ ಸ ನಮ್ಮ ರಾಜ್ಯದ ಅಧಿಕಾರಿಗಳು ಇದರ ಬಗ್ಗೆ ಶಾಮೀಲಾಗಿದ್ದಾನೆ, ಆ ಅಧಿಕಾರಿಗಳನ್ನು ಇವತ್ತು ನಾಳೆನೇ ನೀವು ಸಸ್ಪೆಂಡ್ ಮಾಡಬೇಕು. ನಾಳೆನ ಅಧಿಕಾರಿಗಳನ್ನು ಯಾರೇ ಇರಲಿ, ಈ ರಾಜ್ಯದ ರಾಜ್ಯದವರು ಇರ್ಬೋದು, ಜಿಲ್ಲೆಯವರು ಇರ್ಬೋದು, ಯಾರೇ ಇರ್ಬೋದು, ಇವತ್ತು ಅವರು ಯಾರು ಶಾಮೀಲಾಗಿದ್ದಾರೆ ಅದ್ರ ಜೊತೆಗೆ ಅವ್ರನ್ನೂ ಸಹ ಸಸ್ಪೆಂಡ್ ಮಾಡಬೇಕಂತ ನಾನು ಇವತ್ತು ಆದೇಶ ಕೊಡ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ ಅವ್ರಿಗೆ ಇವತ್ತು.
ಸರ್, ಈಗ ಸಿ ಎಂ ಎಲ್ಲ ಕಾರ್ಯಕ್ರಮಗಳಿಗೂ ಹೋಗಕ್ಕಾಗಲ್ಲ, ಹಂಗಂದ್ರೆ ಮೋದಿನೇ ಬರ್ಬೋದಿತ್ತು ಇಲ್ಲಿ ಬರೋದಿದ್ರೆ.
ಹ್ಞೂ
ಹಂಗೆ ಅವ್ರ ಪ್ರತಿನಿಧಿಯಾಗಿ ಡಿ ಸಿ ಎಂ ಅಥವಾ ಇನ್ನೊಬ್ರು ಜಾರಕಿಹೊಳಿ ಬಂದಿದ್ರು, ಅಂಥವ್ರು ಹೋಗಿದ್ರೆ ಕಾರ್ಯಕ್ರಮಕ್ಕೆ ಸರ್ಕಾರಕ್ಕೊಂದು ಶೋಭೆ ತರೋದು.
ಹೌದೌದು. ಅಲ್ಲ ರೀ, ಮೋದಿಜಿಯವರು ಬರೋಕ್ಕಾಗಲ್ಲ ರಾಷ್ಟ್ರದ ಅಂತ ಹೇಳಿದರೆ ರಾಜ್ಯದ ಸಿ ಎಮ್ ಎರಡು ಸಾವಿರ ಕೋಟಿಗೆ ಬರ್ತಾ ಇರಲಿಲ್ವಾ? ಅದೇ ಹೆಂಗೆ ಹೇಳ್ತೀರಿ ಸರ್ ನೀವು? ಮೋದಿಜಿಯವರು ರಾಷ್ಟ್ರದ ವ್ಯಾಪ್ತಿಗೆ ಹೋಗಬೇಕು, ಇದದು ಇದಕ್ಕೆ ಬರಲ್ಲ ಅಂತ ಹೇಳಿ ನಾವೇನು ಮಾಡೋಕ್ಕಾಗತ್ತೆ? ಸಿ ಎಮ್ ಅವರು ಕರಿಬೇಕಲ್ಲ ಇವರು ಕರೆಕ್ಟಾಗಿ. ಮೂರು ದಿವಸ ಮುಂಚೆ ಕೊಟ್ಟರೆ ನೀವು ಬಂದುಬಿಡ್ತೀರಾ?
ಬೇರೆ ಪ್ರೋಗ್ರಾಮ್ ಫಿಕ್ಸ್ ಆಯ್ತು.
ಬೇ ಅವ್ರಿಗೆ ಇಂಡಿ ಕಾರ್ಯಕ್ರಮ ಫಿಕ್ಸ್ ಆಗಿದೆ ಅವರಿಗೆ, ಅವರೆಲ್ಲ ರೆಡಿ ಮಾಡ್ಕೊಂಡು ಇಂಡಿ ಕಾರ್ಯಕ್ರಮದ ಹೊರಟಿದ್ದಾರೆ. ಹೆಂಗೆ ಬರ್ತಾರೆ ಅವರು? ಒಂದು ವಾರದ ಮುಂಚೆ ಹೇಳಿದರೆ ಇಂಡಿ ಕಾರ್ಯಕ್ರಮ ಮುಂದೆ ಹಾಕ್ಕೊಂಡು ಇವರು ಇಂಥ ಕಾರ್ಯಕ್ರಮ ಬರ್ತಾರೆ.
ಅದೇ ಸಿ ಎಂ ರಾಜಕೀಯ ಮಾಡಿದ್ದಾರೆ ಅಂತ ಅನ್ಸಲ್ವಾ?
ಯಾಕೆ ನೀವು ರಾಜಕೀಯ ಮಾಡ್ತೀರಿ? ಏನು ಇವ್ರ ಅಪ್ಪನ ಮನೆಯಿಂದ ತಂದಿದ್ದಾರಾ? ಇವ್ರ ಅಪ್ಪನ ಮನೆಯಿಂದ ಏನಾರು ತಂದಿದ್ದಲ್ಲ ಅಲ್ಲ, ಈ ರಾಜ್ಯದ ಟ್ಯಾಕ್ಸ್ ತಂದಿರೋ ಕೊಟ್ಟಿರೋದು ನಾವು ಕೊಟ್ಟಿದ್ದೀವಿ.
ಎಲ್ಲ ನಮ್ಮದು.
ಆ ಜಲನ ಇದು ಜಾಗ ನಮ್ಮದು, ಇವ್ರ ಅಪ್ಪನ ಮನೆದ ಜಾಗ. ಇವ್ರು ಯಾರ ಅಪ್ಪನ ಮನೆದು ಅಲ್ಲಲ್ಲ, ಇವ್ರು ಯಾರ ಅಪ್ಪನ ಮನೆಯ ಜಾಗ, ಇವ್ರ ಅಪ್ಪನ ಮನೆದ ದುಡ್ಡಾಗಿದ್ರೆ ನಮ್ಮನ್ನು ಕೇಳಬೇಡಿ. ಸಿ ಎಮ್ ಅವರು ಕರೆದ ಕರೆದೇ ಇರೋದು ಅವಮಾನ ಅಲ್ಲನ್ರಿ? ಯಾಕೆ ಕರೆಯಲ್ಲ ಇವರು? ಏನು ರಾಜ್ಯ ಸರ್ಕಾರ ಏನು ನಮಗೇನು ಬೇ ಇದು ಇವ್ರು ಬೇಡವಾ ಇವರಿಗೆ? ನಾವು ಜಾಗ ಬಿಡಿಸ್ಕೊಡೋಕೆ ನಾವು ಬೇಕು. ಈಗ ನೋಡಿ, ಅಲ್ಲಿ ದೇವನಹಳ್ಳಿಯಲ್ಲಿ ಜಾಗ ಬಿಡಿಸ್ಬೇಕಾದ್ರೆ ನಮ್ಮ ಮೇಲೆ ಬಂದಿದ್ದಾರೆ ಆ ಕೇಂದ್ರ ಸರ್ಕಾರ ಯೋಜನೆಗೆ. ಈಗ ನಾವು ಈಗ ರೈತರು ವಿರೋಧ ಹಾಕೋಬೇಕಲ್ಲ. ಈಗ ಹೈವೇ ಆದ ತಕ್ಷಣ ಜ ನಾವು ವಿರೋಧ ಹಾಕೋಬೇಕು. ಅದು ಯಾರು ಮಾಡೋರು? ನಾವು. ಇವ್ರು ಬರ್ತಾರಾ? ಇವ್ರು ಇವ್ರು ಬ ಮೋದಿಜಿಯವ್ರು ಬರ್ತಾರಾ? ಗಡ್ಕರಿಯವ್ರು ಬರ್ತಾರಾ?
ಮತ್ತು ಫಿಫ್ಟಿ
ಯಾರೂ ಬರಲ್ಲ. ಇದು ರಾಜ್ಯ ಸರ್ಕಾರನ ತಗೊಳ್ಳು ಹೋಗಬೇಕು. ಇಲ್ಲಿ ಏನಾಗಿದೆ, ಇವರು ಬೇಕಂತಲೇ ಮಾಡಿ ಎರಡು ಸಾವಿರ ಕೋಟಿಯ ಯೋಜನೆಯನ್ನು ಜಾರಿಗೊಳಿಸ್ಬೇಕಾದ್ರೆ ಮುಖ್ಯಮಂತ್ರಿಗಳು ಬರಲೇಬೇಕು,
ಫಿಫ್ಟಿ ಪರ್ಸೆಂಟ್ ನಾವು ಕೊಡ್ತೀವಿ. ಎಲ್ಲ
ರಾಜ್ಯ ಸರ್ಕಾರದ ಮಂತ್ರಿಗಳಲ್ಲ.
ಸರ್, ಒಂಬತ್ತನೇ ತಾರೀಕು ಎಂ ಪಿ ಲೆಟರ್ ಬರೀತಾರೆ, ಹನ್ನೊಂದನೇ ತಾರೀಕು ಗಡ್ಕರಿ ಅವರು ಲೆಟರ್ ಬರೀತಾರೆ.
ಹ್ಞೂ
ಆದ್ರೂ ಯಾಕೆ ಸಿ ಎಂ ಬರಲ್ಲ?
ಏನು ಹನ್ನೊಂದನೇ ತಾರೀಕಾದ್ರೆ ಎಷ್ಟು? ಹದಿಮೂರು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿಮೂರು, ಎರಡೇ ದಿವಸಕ್ಕೆ ಆಗುತ್ತಾ?
ಅಲ್ಲ, ಒಂಬತ್ತನೇ ತಾರೀಕು ಎಂ ಪಿ ಆಹ್ವಾನ ಕೊಟ್ಟಿದ್ದಾರೆ,
ಎಂ ಪಿ ಏನು ಎಂ ಪಿ ಆಹ್ವಾನ ಕೊಟ್ಟರೆ ಆಗ್ಬಿಡ್ತದಾ? ಕೇಂದ್ರದ ಒಂದು ಇದರಲ್ಲಿ ಕಳಿಸ್ಬೇಕು ಅವರು.
ಬೇರೆ ಪ್ರೋಗ್ರಾಮ್ ಇತ್ತು
ಹಾಂ, ಪ್ರೋಟೋಕಾಲ್ ಕಳಿಸ್ಬೇಕಲ್ರಿ. ನನಗೆ ನಿಮ್ಮ ಮನೆಗೆ ನನಗೆ ಹದಿಮೂರನೇ ತಾರೀಕು ಬಂದಿದೆ ನನಗೆ ಕಾರ್ಡು.
ಮಧ್ಯಾಹ್ನ.
ಅಂದರೆ ಅವ್ರು ಏನಾಗಿತ್ತಂದರೆ ಮಾಡಬೇಕೋ ಬೇಡ ಸುಮ್ಮನೆ ನಮಗೆ ನಾಟಕ ಆಡಿಸಿದ್ರು, ಇನ್ನೂ ಆಗಿಲ್ಲ, ಫಿಕ್ಸ್ ಆಗಿಲ್ಲ, ಫಿಕ್ಸ್ ಆಗಿಲ್ಲ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಆಮೇಲೆ ಕಾರ್ಡ್ ಬಂದ ಮೇಲೆ ಪಕ್ಕ ಆಗಿದ್ದದು.
ಮತ್ತು ಅಧಿಕಾರಿಗಳು ಗೊತ್ತಿಲ್ಲ.
ಅಧಿಕಾರಿಗಳಿಗೂ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ.
ನಿಮ್ಗೆ ಯಾರು ಕೊಡೋದು?
ನಮಗೆ ಅಧಿಕಾರಿಗಳು ಬಂದು ಲಾಸ್ಟಿಗೆ ಹದಿಮೂರನೇ ತಾರೀಕು ಕೊಟ್ಟಿದ್ದಾರೆ, ಬೆಳಿಗ್ಗೆ ಬಂದು ಕೊಟ್ಟಿದ್ದಾರೆ.
ಸರ್, ಈಗ ಒಂದು ಮದುವೆ ಕರಿಬೇಕು ಅಂದ್ರೆ ಒಂದು ಆರು ತಿಂಗಳ ಹಿಂದೆ ಕರೀತಾರೆ.
ಬ್ಯಾ ಮಾನ್ಯ ಮುಖ್ಯಮಂತ್ರಿಗಳು ಶರಾವತಿಯ ಬುಡದಲ್ಲಿ ಶರಾವತಿ ಪಂಪ್ ಸ್ಟೋರೇಜ್ ಅಂತ ಹೇಳಿ ಹೊಸ ಒಂದು ಯೋಜನೆಯನ್ನು ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ.
ಇದು ಹಿಂದೆ ಎರಡು ಸಾವಿರದ ಹದಿನೇಳರಿಂದ ಚಾಲ್ತಿ ಇರುವಂಥದ್ದು. ಈಗ ಅದನ್ನು ಮಾಡಬೇಕಂತ ಹೇಳಿ ಸುಮಾರು ಎಂಟು ಸಾವಿರದ ಆರುನೂರ ನಲವತ್ತ್ನಾಲ್ಕು ಸಾವಿರ ಕೋಟಿಯನ್ನು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು, ಡಿ ಸಿ ಎಮ್ ಅವರು, ಜಾರ್ಜ್ ಸಾಹೇಬರು ಬಿಡುಗಡೆ ಮಾಡಿದ್ದಾರೆ. ಈ ಯೋಜನೆ ಇಡೀ ದೇಶದಲ್ಲೇ ನಂಬರ್ ಒನ್ ಯೋಜನೆ. ಈ ಯೋಜನೆ ಇಡೀ ನಮ್ಮ ದೇಶದಲ್ಲಿ ಎಲ್ಲೂ ಇಲ್ಲ ಅಂಥ ದೊಡ್ಡ ಪ್ರಾಜೆಕ್ಟ್ ಇದು. ಇದು ನಮ್ಮ ಶರಾವತಿ ಡ್ಯಾಮಲ್ಲಿ ಸಾವಿರದ ಐನೂರು ಮೆಗಾವಾಟ್ ಇದಾದರೆ ಇದರಿಂದ ಎರಡು ಸಾವಿರ ಮೆಗಾವಾಟನ್ನು ತಗೊಳ್ಳಲಿಕ್ಕೆ ಅವಕಾಶ ಇದೆ ಇವತ್ತು. ಇದರಲ್ಲಿ ತಲಕಳಲೆ ಅಣೆಕಟ್ಟಿಂದ ಹಿಡಿದು ಗೇರ್ಸೊಪ್ಪದ ಅಣೆಕಟ್ಟು ಇವೆರಡೂಗಳು ತಗೊಂಡು ಎಲ್ಲ ಎರಡು ಅಣೆಕಟ್ಟುಗಳ ಮೂಲಕ ಇವತ್ತು ಈ ಪಂಪ್ ಸ್ಟೋರೇಜು ಇವತ್ತು ಕಾರ್ಯಗತ ಆಗಲಿಕ್ಕೆ ಈಗಾಗಲೇ ಕೇಂದ್ರದಿಂದ ಸಹ ಅಪ್ರೂವಲ್ ಆಗಿದೆ. ಇದು ಯಾಕಂತ ಹೇಳಿದ್ರೆ ಈಗ ಡ್ಯಾಮ್ ಕಟ್ಟೋಕ್ಕಾಗಲ್ಲ, ಡ್ಯಾಮ್ಗಳನ್ನು ಕಟ್ಟಲಿಕ್ಕೆ ಭಾಳ ಕಷ್ಟ ಇದೆ. ಇವ ಇವ ಇನ್ನು ಭಾಳ ವರ್ಷದಿಂದ ಯಾರೂ ಈಗ ಡ್ಯಾಮ್ ಕಟ್ಟಲಿಕ್ಕೆ ನಮ್ಗೆ ಆಗ್ತಾಯಿಲ್ಲ. ಈಗ ಈ ರೀತಿಯ ಪಂಪ್ ಸ್ಟೋರೇಜನ್ನು ಮಾಡಿ ಶೇಖರಣೆ ಮಾಡಿ ವಿದ್ಯುತ್ತನ್ನು ಜನರಿಗೆ ಕೊಡುವಂಥದ್ದು ಭಾಳ ವಿಶೇಷವಾಗಿ ಇದು ಅತ್ಯಂತ ಯಶಸ್ವಿ ಕಾರ್ಯಕ್ರಮ ಅಂತ ನಾವು ತಿಳ್ಕೊಂಡಿದ್ದೀವಿ. ಮುಂದಿನ ಜನ್ರೇಷನಿಗೆ ಈಗ ಕರೆಂಟಿನ ಅಭಾವ ಭಾಳ ಇದೆ ಇವತ್ತು. ಮುಂದೆ ಜನಸಂಖ್ಯೆ ಈಗ ಇರುವಂಥ ಆರೂವರೆ ಏಳು ಕೋಟಿ ಜನಸಂಖ್ಯೆ ಮುಂದೆ ಇನ್ನೂ ಜಾಸ್ತಿ ಹೋಗ್ತಾನೆ ಇರುತ್ತೆ. ಅಂಥ ಜನಸಂಖ್ಯೆಗೆ ಹಿಂದೆ ಯಡಿಯೂರಪ್ಪನವರು ಇದ್ದಂಥ ಕಾಲದಲ್ಲಿ ಎಲ್ಲೋ ಬೇರೆ ಕಡೆ ರಾಜ್ಯದಿಂದ ವಿದ್ಯುತ್ತನ್ನು ನಾವು ಖರೀದಿ ಮಾಡಿ ಕೊಡುವಂಥ ಪರಿಸ್ಥಿತಿ ಬಂದಿತ್ತು. ಇವತ್ತು ಕಲ್ಲಿದ್ದಲು ಸಿಗೋದು ಕಷ್ಟ ಇದೆ. ಅಂಥದ್ರಲ್ಲಿ ಇವತ್ತು ಈ ಯೋಜನೆಯನ್ನು ಬೃಹತ್ ಮಟ್ಟದ ಎಂಟು ಸಾವಿರದ ಆರುನೂರ ನಲವತ್ತ್ನಾಲ್ಕು ಸಾವಿರ ಕೋಟಿಯ ಈ ಮೊತ್ತದಲ್ಲಿ ಇವತ್ತು ಒಂದು ಯೋಜನೆ ಜಾರಿಯಾಗುತ್ತೆ. ಅದರ ಕಂಪ್ನಿ ಮೇಘಾ ಇಂಜಿನಿಯರ್ ಕಂಪನಿ ಅಂತ, ಮೇಘಾ ಇಂಜಿನಿಯರ್ ಅವರ ಒಂದು ಕಂಪನಿ ಈ ಟೆಂಡರನ್ನು ತೆಗೆದುಕೊಂಡಿದೆ. ಇದರಲ್ಲಿ ಒಂದಿಷ್ಟು ಫಾರೆಸ್ಟ್ ಹೋಗ್ತದೆ. ಅದರಲ್ಲಿ ಸುಮಾರು ನಮ್ಮ ಇದ್ರ ಪ್ರಕಾರ ಮೂವತ್ತ್ನಾಲ್ಕು ಎಕರೆ ಹೋಗುತ್ತೆ ಅಂತ ಹೇಳಿ, ಹೆಕ್ಟರ್ ಹೋಗುತ್ತೆ ಅನ್ನೋದನ್ನ ಇವತ್ತು ಅಂದಾಜು ವೆಚ್ಚವನ್ನು ಮಾಡಿದ್ದಾರೆ. ರೆವಿನ್ಯೂನು ಸಹ ಸುಮಾರು ಟೋಟಲ್ ನೂರ ನಲವತ್ತು ಎಕರೆ ಇದಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ಇವತ್ತು. ಇವೆಲ್ಲವನ್ನು ಸರಿಗೂಡಿಸ್ಕೊಂಡು ಇವತ್ತು ಫಾರೆಸ್ಟ್ ಇಲಾಖೆಯೂ ಸಹ ಅದಕ್ಕೆ ಸಂಬಂಧಪಟ್ಟಕ್ಕೆ ಏನು ಅವರಿಗೆ ಎಕ್ಸ್ಟ್ರಾ ಜಾಗ ಬೇಕು, ಇನ್ನೊಂದು ಬೇಕು, ಅವೆಲ್ಲ ಕೊಡಲಿಕ್ಕೆ ರಾಜ್ಯ ಸರ್ಕಾರ ಒಪ್ಕೊಂಡಿದೆ. ಹಾಗಾಗಿ ಈ ಒಂದು ಯೋಜನೆಯನ್ನು ಇವತ್ತು ಜಾರಿಗೊಳಿಸ್ತದೆ. ಸುಮಾರು ಏಳು ಏಳು ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಹತ್ತು ಮೀಟ್ರ್ ವ್ಯಾಪ್ತಿಯ ಕಾಂಕ್ರೀಟ್ ಸುರಂಗ ಮಾರ್ಗ ಬರುತ್ತಿದ್ದಾರೆ.
ದೊಡ್ಡ ಇದು ಇದರಲ್ಲಿ. ಹಾಗಾಗಿ ಇದರ ಜೊತೆಗೆ ಇವತ್ತು ಅಲ್ಲಿ ಭಾಳ ಜನರು ತಿಳ್ಕೊಂಬಿಟ್ಟಿದ್ದಾರೆ, ತುಂಬ ಒತ್ತುವರಿ ಆಗುತ್ತೆ, ಭಾಳ ಜನ ಮುಳುಗಡೆ ಸಂತ್ರಸ್ತರನ್ನೇ ಮತ್ತೆ ತೆರವುಗೊಳಿಸ್ತಾರೆ ಅಂತೇಳಿ ವಾಟ್ಸಪ್ಪಲ್ಲಿ ಇನ್ನೊಂದರಲ್ಲಿ ಸುದ್ದಿ ಮಾಡ್ತಾ ಬಂದಿದ್ದಾರೆ. ಇದರಲ್ಲಿ ಬರೀ ಕೇವಲ ಎಂಟು ಎಕರೆ ಎಂಟೂವರೆ ಎಕರೆ ಮಾತ್ರ, ಎಂಟು ಎಕರೆ ಮೂವತ್ತೆರಡು ಗುಂಟೆ ಮಾತ್ರ ನಾವು ಅದು ತೆಗೆದುಕೊಳ್ತಾ ಇದ್ದೀವಿ. ಇನ್ನೊಂದಿಷ್ಟು ಜನರದ್ದು, ಒಂದು ಸ್ವಲ್ಪ ಜನರದ್ದು ಖಾತೆ ಇಲ್ಲದ ಒಂದಿಷ್ಟು ಜನರದ್ದಿದೆ. ಇಷ್ಟು ಬಿಟ್ಟರೆ ಅಲ್ಲಿ ಯಾವುದೇ ಹೆಚ್ಚುವರಿ ತ ಆಗಲ್ಲ. ಹೆನ್ನೆ ಭಾಗದಲ್ಲಿ ಎಂಟು ಎಕರೆ ಮೂವತ್ತೆರಡು ಗುಂಟೆ ಮಾತ್ರ ಇವತ್ತು ತೆಗೆದುಕೊಳ್ಳೋಕ್ಕೆ ಅವಕಾಶ ಇದೆ. ಅದನ್ನು ನಾವು ಈಗ ನೋಟಿಸ್ ಕೊಟ್ಟಿರ್ತಾ ಇದ್ದೀವಿ, ಅವರಿಗೆ ಮಾತುಕತೆಯನ್ನು ನಡೆದೀವಿ. ಅವರು ಸಹ ಹಳ್ಳಿಯ ಭಾಗದವರು ಪುನರ್ವಸತಿಗೆ ಮತ್ತು ಇದಕ್ಕೆ ಒಪ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಮಾತುಕತೆ ಮಾಡಿ ಎರಡು ಮೂರು ಮೀಟಿಂಗ್ ಮಾಡಿ ಮೊನ್ನೆ ಡಿ ಸಿ ಮೂಲಕ ಮಾತುಕತೆ ಆಗಿದೆ. ಅವರು ಸಹ ಒಪ್ಕೊಂಡಿದ್ದಾರೆ. ಒಂದಿಷ್ಟು ಪರಿಸರವಾದಿಗಳು ಹೀಗೆ ಒಂದಿಷ್ಟು ಜನ ಒಂದಿಷ್ಟು ಮಾತಾಡಿದ್ದಾರೆ, ಬಿಟ್ಟರೆ ಬೇರೆ ಏನೂ ಇಲ್ಲ. ಇದು ಇಷ್ಟು ಇದ್ದರೆ ಇದರಲ್ಲಿ ಆಮೇಲೆ ನೀರಿನ ಹರಿವು ಮತ್ತು ಇತರ ಬಗ್ಗೆ ಪರಿಸರದ ಹಾನಿ ಅಂತೆಲ್ಲ ಭಾಳ ಜನ ಹೇಳಿದ್ದಾರೆ. ಇದು ಯಾವುದೂ ಹಾನಿ ಆಗೋಕ್ಕೆ ಸಾಧ್ಯ ಇಲ್ಲ. ಈ ಯೋಜನೆಯಿಂದ ಭಾಳ ಈ ತಾ ರಾಜ್ಯದ ಜನರಿಗೆ ಕರೆಂಟಿನ ಸಮಸ್ಯೆಯನ್ನು ಹೋಗಲಾಡಿಸೋಕ್ಕೆ ಅನುಕೂಲ ಆಗುವಂಥ ಒಂದು ಯೋಜನೆಯನ್ನು ರಾಜ್ಯ ಸರ್ಕಾರ ಮಾಡ್ತಾಯಿದೆ ಇವತ್ತು. ಇದಕ್ಕೆ ನನಗಂತೂ ಖುಷಿ ಇದೆ. ಯಾಕಂದರೆ ಮುಂದಿನ ಪೀಳಿಗೆಗೆ ಕರೆಂಟ್ ಬೇಕಾಗಿದ್ದರಿಂದ ಆಗಿದೆ. ಎಲ್ಲೂ ಸಣ್ಣ ಪುಟ್ಟ ಇದ್ದರೆ ಅದನ್ನು ಇದು ಮಾಡ್ತೀವಿ. ಮತ್ತು ಆ ಜನರಿಗೆ ಎಂಟು ಎಕರೆ ಮೂವತ್ತೆರಡು ಗುಂಟೆ ಇದ್ದಂಥವರಿಗೆ ಅವ್ರು ಏನೇನು ಕೇಳಿದ್ದಾರೆ ಅವೆಲ್ಲ ತೆಗೆದುಕೊಂಡಿದ್ದೀವಿ. ಅದು ರಾಜ್ಯ ಸರ್ಕಾರ ಈಗಾಗಲೇ ಒಪ್ಕೊಂಡಿದೆ. ಮತ್ತು ಅವರಿಗೂ ಒಂದಿಷ್ಟು ಕೆಲಸ ಕೊಡಬೇಕು ಅಂತಲೂ ಸಹ ನಾವು ಹೇಳಿದ್ದೀವಿ. ಆ ಎಂಟು ಕುಟುಂಬಕ್ಕೆ ಮತ್ತು ಇತರರಿಗೂ ಸಹ ನೌಕರಿ ಕೊಡಿಸ್ಬೇಕು ಆ ಭಾಗದಲ್ಲಿ ಮತ್ತು ಕೆ ಪಿ ಸಿಯಲ್ಲಿ ಅಂತಲೂ ಸಹ ನಾವು ಈಗಾಗಲೇ ಅವ್ರಿಗೆ ಹೇಳಿದ್ದೀವಿ. ಅವರು ಅದನ್ನು ಸಹ ಈಗ ರಾಜ್ಯ ಸರ್ಕಾರ ಒಪ್ಕೊಳ್ತಿದೆ. ಮತ್ತು ಬಗರ್ಕಂ ಮಾಡ್ಕೊಂಡು ಒಂದಿಷ್ಟು ಜನ ಇದ್ದಾರೆ, ಅವರಿಗೂ ಸಹ ಕೊಡಬೇಕು ಅಂತ ಹೇಳಿ ಈಗ ರಾಜ್ಯ ಸರ್ಕಾರ ಕೇಳಿದ್ದೀನಿ. ಅದಕ್ಕೂ ಸಹ ಎಲ್ಲದಕ್ಕೂ ಒಪ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ಈ ಒಂದು ಕಾಮಗಾರಿ ಬೇಗ ಮುಗಿಬೇಕು, ಬೇಗ ಆಗಬೇಕು ಅನ್ನೋದು ನಮ್ಮೆಲ್ಲರ ಭಾವನೆ ಇದೆ. ಅದಕ್ಕೆ ಸಂಪೂರ್ಣವಾದಂಥ ಸಹಕಾರವನ್ನು ಅಲ್ಲಿಯ ಏನು ಜನನೂ ಕೊಟ್ಟಿದ್ದಾರೆ, ನಾವು ಕೊಟ್ಟಿದ್ದೀವಿ. ಇದಕ್ಕೆ ಸಂಪೂರ್ಣ ಸಹಕಾರ ಆಗತ್ತಂತ ನಾವು ತಿಳ್ಕೊಂಡಿದ್ದೀವಿ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೇನು ಅಷ್ಟು ದೊಡ್ಡ ದೊಡ್ಡ ಕಾಮಗಾರಿಗೆ ಇವತ್ತು ದುಡ್ಡಿಟ್ಟಿದ್ದಾರೆ ಅಂದರೆ ಗ್ಯಾರಂಟಿಯ ಯೋಜನೆಯನ್ನು ಬಿಟ್ಟು ಗ್ಯಾರಂಟಿಯಲ್ಲಿ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಏನು ಈ ಬಿ ಜೆ ಪಿಯ ನಾಯಕರು ದಿನನಿತ್ಯ ಹೇಳ್ತಾ ಇದ್ರಲ್ಲ, ಆ ಗ್ಯಾರಂಟಿ ಯೋಜನೆಯ ಜೊತೆಗೂ ಈ ಸು ಎಂಟು ಸಾವಿರ ಕೋಟಿ ನಾವು ಕೊಡ್ಲಿಕ್ಕೆ ತಾಕತ್ತಿದೆ ಅನ್ನೋದನ್ನು ಸಹ ತೋರಿಸ್ಕೊಟ್ಟಿದ್ದೀವಿ. ನೀವು ಒಬ್ಬರೇ ಅಲ್ಲ ಎರಡು ಸಾವಿರ ಕೋಟಿ ತಂದು ಹಾಕೋದಲ್ಲ, ನಾವು ಸಹ ಕೊಡ್ತೀವಿ. ಎಂಟು ಸಾವಿರ ಕೋಟಿಯ ಎಂಟು ಸಾವಿರ ಕೋಟಿ ಮೇಲೆ ನಾವು ಕೊಟ್ಟಿದ್ದೀವಿ. ಹಾಗೆ ಎಲ್ಲ ಇದಕ್ಕೂ ಸಹ ನಾವು ದುಡ್ಡು ಕೊಟ್ಟಿದ್ದೀವಿ, ಯಾವುದಕ್ಕೂ ಕಮ್ಮಿ ಮಾಡಲಿಲ್ಲ. ಜೋಗ್ ಪ್ರಾಧಿಕಾರಕ್ಕೂ ಸಹ ಈಗಾಗಲೇ ನೂರ ನಲವತ್ತು ಕೋಟಿ ರೂಪಾಯಿನ ಕೊಟ್ಟಿದ್ದೀವಿ. ಸಿಗಂದೂರು ಸೇತುವೆಗೆ ನಾವು ಕೊಡಲಿಕ್ಕಾಗಲ್ಲ, ಹಸುಮಕ್ಕಿ ಸೇತುವೆಗೂ ಸಹ ದುಡ್ಡು ಕೊಟ್ಟಿದ್ದೀವಿ. ಎಲ್ಲದಕ್ಕೂ ನಿರಂತರವಾಗಿ ದುಡ್ಡು ಕೊಟ್ಟಿದ್ದೀವಿ. ಯಾವುದೇ ಕಾಮಗಾರಿಗೆ ನಿಂತಿಲ್ಲ. ಗ್ಯಾರಂಟಿ ಯೋಜನೆಯಿಂದ ನಿಂತಿದೆ ಅಂತ ಹೇಳಿದರೆ ಅವನಂಥ ಮೂರ್ಖ ಯಾರೂ ಇಲ್ಲ, ಬಿ ಜೆ ಪಿಯವರಂಥ ಮೂರ್ಖರು ಯಾರೂ ಇಲ್ಲ. ಅವ್ರು ಸುಳ್ಳು ಹೇಳಬೇಕು, ಅವ್ರು ಬೇಳೆ ಬೇಯಿಸ್ಕೊಳ್ಳಿಕ್ಕೆ ರಾಜ್ಯದ ಜನರಿಗೆ ಹೇಳ್ಕೊಳ್ತಾರೆ ಅಷ್ಟೇ. ಯಾವುದೂ ಇಲ್ಲ, ಯಾವುದೇ ಯೋಜನೆಗಳು ಇವತ್ತು ನಿಲ್ತಾ ಇಲ್ಲ, ಬೇಕಾದಷ್ಟು ಕಾಮಗಾರಿಗಳು ಸಹ ನಡೀತಾ ಇದೆ. ಹಾಗಾಗಿ ಈ ಮೇಘಾ ಯೋಜನೆ ಇದು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಇದಕ್ಕೆ ಭಾಳ ಖುಷಿಯಾಗುತ್ತೆ, ಅಭಿನಂದನೆ ಸಲ್ಲಿಸ್ತೇನೆ. ಇದು ವಿರೋಧ ಮಾಡೋದು ಇದ್ದೇ ಇರ್ತಾರೆ ಬಿಡಿ. ವಿರೋಧ ನಿನ್ನೆ ನೋಡಿದ್ದೀನಿ, ಮಾಜಿ ಶಾಸಕರು ಹಾಲಪ್ಪನವರು ವಿರೋಧ ಇದೆ ಅಂತ ಹೇಳಿದ್ದಾರೆ. ಅವ್ರದ್ದೇ ಸಚಿವ ಸಂಪುಟದ ಜೋಶಿ ಅವರೇ ಮೊನ್ನೆ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ ಅವರೇ. ಅದಕ್ಕೆ ನಮ್ಮ ಜಾರ್ಜ್ ಅವರು ಮುಖ್ಯಮಂತ್ರಿಗಳು ಅವರಿಗೆ ಅಭಿನಂದನೆ ಹೇಳಿದ್ದಾರೆ. ಇವನೇ ಅಂತ ಅದ್ರ ವಿರೋಧ ಅಂತೆ ಇವನಿಗೆ, ಅದರಲ್ಲಿ ಬೇರೆ ಅಂತ ಹೇಳೋದು. ಈ ಥರ ಇದ್ದಾರೆ, ಒಂದಿಷ್ಟು ಜನ ಇದ್ದಾರೆ ವಿರೋಧ ಹೇಳೋರು ಇದ್ದಾರೆ.
ಅಲ್ಲ, ಪರಿಸರಕ್ಕೆ ಧಕ್ಕೆ ಆಗಲ್ಲ ಅಂತೆ, ಆಗತ್ತೆ.
ಅವರು ಕೊಡಲ್ಲಲ್ಲ, ಅದು ನಿಲ್ಲಿಸಿದ್ದೀವಿ. ಬೆಂಗಳೂರಿಗೆ ಹೋಗುವಂಥ ಶರಾವತಿ ನೀರನ್ನು ಕೊಡಬೇಕಂತ ಏನು ಪ್ರಸ್ತಾವನೆ ಬಂತು, ಸ್ವಾಮೀಜಿಗಳು ಇತರರೆಲ್ಲ ಒಂದು ಸ್ವಲ್ಪ ಅಪಸ್ವರ ಮಾಡಿದರು. ಅದರಿಂದ ಬೇಡ, ಆ ಬಾ ಬಾ ಆ ಭಾಗದ ಜನ ಶರಾವತಿ ನದಿಯ ನೀರನ್ನು ಕೊಡೋದು ಬೇಡ, ನಮಗೆ ಭಾವನೆಗಳಿದ್ದಾವೆ ಅದ್ರ ಬಗ್ಗೆ ಅಂತ ಹೇಳ್ಕೊಂಡು ಹೇಳಿದ ಮೇಲೆ ಮೊನ್ನೆ ಉಪಮುಖ್ಯಮಂತ್ರಿಗಳಾದ ಚರ್ಚೆ ಮಾಡಿದ ಮೇಲೆ ನೀನೇನು ಹೇಳ್ತೀಯ ಅದೇ ಮಾಡು ಅಂತ ಹೇಳಿದರು. ಬೇಡ, ನೀವು ಬೇಡ ಅಂದರೆ ಕ್ಲೋಸ್ ಮಾಡ್ತೀನಿ ಅಂದರು. ಇಪ್ಪತ್ತೊಂದು ಸಾವಿರ ಕೋಟಿ ಇಟ್ಟಿದ್ದರು, ಅದನ್ನು ಕ್ಲೋಸ್ ಮಾಡಿದ್ದಾರೆ. ಅದ್ಯಾವುದು ಆ ಥರ ಇಲ್ಲ, ಸದ್ಯಕ್ಕಿಲ್ಲ.
ಈ ಲಾಂಚ್ ಈ ಹೋಟೆಲ್ ಮಾಡೋದ್ರಿಂದ ಈ ಲಾಂಚಲ್ಲಿ ಕೆಲಸ ಮಾಡ್ತಿದ್ರಲ್ಲ ಕಾರ್ಮಿಕರು, ಅವರಿಗೆಲ್ಲ ಮತ್ತೆ ಉದ್ಯೋಗ ಸಿಗುತ್ತೆ.
ಕೊಡ್ತೀವಿ, ಅಲ್ಲೇ ಕೊಡ್ತೀವಿ. ಹ್ಞೂ
ಯಾಕಂದ್ರೆ ಅವರು ಕೆಲಸ ಕಳೆದುಕೊಳ್ಳೋ ಭೀತಿ.
ನೋಡಿ, ಒಂದು ಒಂದು ಸೇತುವೆ ಆದಮೇಲೆ ಅವರಿಗೆ ಕೆಲಸ ಕಮ್ಮಿ ಆಗ್ಬೋದು ಒಂದು, ಇಲ್ಲಾಂದರೆ ಒಂದು ಲಾಂಚನ್ನು ಅಥವಾ ಬೇರೆ ಕಡೆ ಅವ್ರಿಗೆ ಕಾರವಾರ ಕಡೆ ಹಾಕಲಿಕ್ಕೆ ಏನಾದ್ರು ವ್ಯವಸ್ಥೆ ಮಾಡ್ಬೇಕು ಬಿಟ್ಟರೆ ನಾವೇನು ಮಾಡೋಕ್ಕಾಗಲ್ಲ ಅದು. ಇಲ್ಲಾಂದರೆ ಬೇರೆ ಏನಾದ್ರು ಅವರಿಗೆ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ನೋಡ್ತೀವಿ ಅಷ್ಟೇ.
ಗೋವಾ ಕೆಸಿನೋ ಟೈಪ್ ಏನಾದ್ರು ಆಗುತ್ತೆ?
ಇಲ್ಲ, ಮಾಡಲ್ಲ. ಅದ್ಯಾರು ಪತ್ರಿಕೆ ಗಿತ್ರಿಕೆಯವ್ರು ಬಂದುಬಿಡ್ತಾರಂತ ಬೇಡ ಅಂತ ಹೇಳಿ ನಾವೇ ನಿಲ್ಲಿಸಿದ್ದೀವಿ. ಹೌದು,
ಪಂಪ್ ಪಂಪ್ ಸ್ಟೋರೇಜ್ ಇದು ಯೋಜನೆ ವಿದ್ಯುತ್ ಉತ್ಪಾದನೆ ಖರ್ಚು ಜಾಸ್ತಿ ಬರುತ್ತೆ, ಅದರಿಂದ ಏನು ಪ್ರಯೋಜನ ಇಲ್ಲ.
ಹಾಂ ಸರ್, ಅದೆಲ್ಲ ಸುಮ್ಮನೆ ಇವರೇ ಒಂದಿಷ್ಟು ಜನ ಹೇಳೋದಷ್ಟೇ. ಅದು ಒಂದಿಷ್ಟು ಜನ ಅದನ್ನು ಸುಮ್ಮನೆ ಅವ್ರಿಗೆ ಗೊತ್ತಿಲ್ಲದೇ ಸುಮ್ಮನೆ ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲಿ ಬಿಡ್ತಾ ಇದ್ದಾರೆ. ಅದನ್ನು ಅಷ್ಟು ದುಡ್ಡು ಹಾಕಿ ದುಡ್ಡು ಹಾಕಿ ಅಷ್ಟು ಕರೆಂಟ್ ತೆಗಿಯಲ್ಲ ಅಂದರೆ ಅದು ಅದು ಸುಮ್ಮನೆ ಆಗುತ್ತಾ? ಸುಮ್ಮನೆ ಮಾಡ್ತಾರಾ? ಅದಕ್ಕೆಲ್ಲ ಟೆಕ್ನಿಕಲ್ಲು ಇಂಜಿನಿಯರು ಎಲ್ಲ ಇರ್ತಾರೆ, ಅವ್ರನ್ನೆಲ್ಲ ನೋಡಿಕೊಂಡೇ ಮಾಡಿರ್ತಾರೆ. ಸುಮ್ಮನೆ ಏನು ಮಾಡಲಿಕ್ಕಿಲ್ಲ, ಖಂಡಿತ ಆಗುತ್ತೆ. ಸಾವಿರದ ಐನೂರು ಕೊಡೋವಂಥ ಶರಾವತಿ ಎರಡು ಸಾವಿರ ಮೆಗಾವಾಟ್ ಸಿಗುತ್ತಂದರೆ ಈ ಯೋಜನೆ ನಿಜವಾಗ್ಲೂ ಖುಷಿಯಾಗುತ್ತೆ, ಆಗಬೇಕಿದು. ಯಾಕಂದರೆ ಮುಂದಿನ ಜನ್ರೇಷನಿಗೆ ಒಳ್ಳೆಯದಾಗತ್ತೆ. ಯಾಕಂದರೆ ಇಷ್ಟು ದೊಡ್ಡ ನಮ್ಮ ಶರಾವತಿನೇ ಸಾವಿರದ ಐನೂರು, ಇದು ಎರಡು ಸಾವಿರ.
ಅಲ್ಲ ಸರ್, ಈಗ ಎರಡ್ ಸಾವಿರ ಮೆಗಾವ್ಯಾಟ್ ತಗೊಳ್ಳೋದಕ್ಕೆ ಒಂದೂವರೆ ಸಾವಿರ ಮೆಗಾವ್ಯಾಟ್ ಖರ್ಚು ಮಾಡಬೇಕು.
ವೆಚ್ಚ ಜಾಸ್ತಿ ಆಗತ್ತೆ, ವೇಸ್ಟ್ ಜಾಸ್ತಿ.
ನೀರು ಮೇಲೆ ಅದರಿಂದ ಏನು ಉಪಯೋಗ ಇಲ್ಲ ಅಂತ.
ಇಲ್ಲ ಅಲ್ಲ, ಒಂದು ಸರಿ ಹಾಕಿದ ಮೇಲೆ, ಬಂಡವಾಳ ಹಾಕಿದ ಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪ ಬರ್ಬೋದು. ಅದರಲ್ಲಿ ಅದರಲ್ಲಿ ಏನು ಕೊರತೆ ಆಗಲ್ಲ ಅಂತ ನನಗೆ ರಿಪೋರ್ಟ್ ಬಂದು ಹೇಳಿದ್ದಾರೆ.
ಅಲ್ಲ, ದಿನಾ ನೀರು ಹರಿಸ್ಬೇಕಲ್ಲ, ದಿನಾ ನೀರು ಹರ್ಸಕ್ಕೆ ಅಷ್ಟು ಕರೆಂಟ್ ಬಳಸ್.
ಆದರೆ ಹಾಂ ಮಾಡ್ತಾರೆ. ಅದೆಲ್ಲ ಈಗ ಈಗ ಶರಾವತಿ ನದಿಯಿಂದ ಬೆಂಗಳೂರಿಗೆ ತಗೊಂಡು ಹೋಗ್ಬೇಕಾದ್ರೆ ಅದು ಹಾಗೆ ಖರ್ಚು ಬರಲ್ವಾ? ಕರೆಂಟ್ ಬಿಲ್ಲು ಅವೆಲ್ಲ ಬರ್ತದೆ, ಅದೆಲ್ಲ ಇದ್ದೇ ಇರ್ತದೆ ಹಾಗೆ. ಆದರೆ ನೋಡೋಣ, ಒಂದು ಯೋಜನೆಯನ್ನು ಜಾರಿಗೊಳಿಸಿ ಜನರಿಗೆ ಸಿಗುವಂಥದ್ರಲ್ಲಿ ಮಾಡಬೇಕು. ಅದನ್ನು ಅಸಡ್ಡೆ ಮಾಡಿ ಮತ್ತು ಜ ಬರ್ದಂಗೆ ಮಾಡೋದಂತ ಅಲ್ಲ. ಎಷ್ಟೊಂದು ದುಡ್ಡು ಹಾಕಿದ ಮೇಲೆ ಜನರಿಗೆ ಸಿಗಬೇಕು, ವಿದ್ಯುತ್ ಸಿಗುವಂಥ ರೀತಿಯಲ್ಲಿ ರಾಜ್ಯ ಸರ್ಕಾರ ಮಾಡಬೇಕು. ಅದನ್ನು ನಾನು ಹೇಳ್ತಾ ಇದ್ದೀನಿ ಇವತ್ತು. ನಾನು ಸಹ ಜನರ ಪರವಾಗಿ ಇಷ್ಟೊಂದು ದುಡ್ಡು ಹಾಕಿ ಅದರಲ್ಲಿ ಯೋಜನೆಯಲ್ಲಿ ಏನಾದರೂ ದುಡ್ಡು ಇದು ಬರಲಿಲ್ಲ ಅಂತ ಹೇಳಿದ್ರೆ ಆ ಯೋಜನೆ ಇಂಜಿನಿಯರು ಇಂಜಿನಿಯರ್ ಯಾರ ಹತ್ರ ಅವನ ಮೇಲೆ ಆ್ಯಕ್ಷನ್ ತೊಗೋಬೇಕು, ಅವ್ನು ಸಸ್ಪೆಂಡ್ ಮಾಡಿ ಮನೆ ಕಳಿಸ್ಬೇಕಷ್ಟೇ. ಹ್ಞೂ
ಇಲ್ಲ, ಅದಕ್ಕೆ ಈಗ ವಿರೋಧ ಮಾಡ್ತಾ ಇದ್ದಾರೆ ಸರ್ ಪರಿಸರವಾದಿ.
ಸರಿ, ಪರಿಸರವಾದಿಗಳು ವಿರೋಧ ಮಾಡ್ತಾರಲ್ಲ ಅದಕ್ಕಲ್ಲ, ಅವ್ರದ್ದು ಬೇರೆಯೇ ಇರುತ್ತೆ. ಅವ್ರು ಎಲ್ಲದಕ್ಕೂ ವಿರೋಧ ಮಾಡ್ತಾರೆ. ಅವ್ರು ಮಾಡ್ತಾರೆ ಅಂತ ಹೇಳಿ ಹಂಗಾರೆ ಹೈವೇ ನಿಲ್ಲಿಸಿದ್ದಾರಾ? ಹೈವೇ ಯಾರು ನಿಲ್ಲಿಸಿದ್ದೀರಾ ಹೇಳಕ್ಕೆ ಹೇಳಿ ಅವ್ರಿಗೆ. ಹಾಂ, ಹೈವೇಲಿ ಎಂತೆಂಥ ಮರ ಕಡ್ದು ಹಾಕಿ ಎಷ್ಟೆಷ್ಟು ಮರ ಕಡ್ದಾರೆ. ಈಗ ಆನಂದಪುರದಿಂದ ಇದಕ್ಕೆ ಮಾರ್ಕ್ ಹಾಕ್ಯಾರ.
ನೂರೈವತ್ತು
ಈಗ ಎಷ್ಟು ಎಕರೆ ಎಷ್ಟು ಎಕರೆ ಈಗ ಅಷ್ಟು ಎಕರೆ ಯಾರು ಕೊಡ್ತಾರೆ ಹಂಗಾರೆ?
ನೂರು ಇನ್ನೂರು ಮರ.
ಹಂಗಾರೆ ಅವ್ರು ನಿಲ್ಸಕ್ಕೆ ಹೇಳಿ, ನಮ್ದೇನು ಅಭ್ಯಂತರ ಇಲ್ಲಪ್ಪ. ಅವರು ಅದು ನಿಲ್ಲಿಸಿದರೆ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ. ಹೈವೇದ ಕ ಕಡಿಲಿಕ್ಕೆ ಇಲ್ಲ, ಶರಾವತಿ ಸೇತುವೆ ಕಟ್ಬೇಕಾದ್ರೆ ಕ ಪರಿಸರ ಹೋಯ್ತು, ಅದಕ್ಕೆ ಇಲ್ಲ, ಇವ್ರದ್ದು ಏನು ತಕರಾರಿಲ್ಲ ಅಲ್ವಾ? ಇದಕ್ಕೆ ಏನು ತಕರಾರು ಮಾಡೋದಕ್ಕೆ ಏನಿದೆ? ಮಾಡೋರು ಮಾಡ್ತಾರೆ, ತಕರಾರು ಯಾರು ಮಾಡಲ್ಲ, ಎಲ್ಲರೂ ಮಾಡ್ತಾರೆ. ಬಿ ಜೆ ಪಿಯವರು ಮಾಡ್ಬೋದು, ಏನೋ ಮಾಡಲಿ ಬಿಡಿ.